ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎಪಿಎಂಸಿ ಹ್ಯಾಂಡ್ ಮುಂಭಾಗ ಜನಪೀಡಿತ ಪ್ರದೇಶವಾಗಿರತಕ್ಕದ್ದು. ಗಾಂಧಿನಗರಕ್ಕೆ ಹೊಂದಿಕೊಂಡಿರುವ ಹಾಗೂ ಊಲವಾಡಿಗೆ ಹೋಗುವ ರಸ್ತೆಯಾಗಿರುತ್ತದೆ. ಕಣ್ಮುಚ್ಚಿ ಕುಳಿತಿರುವ ಅಧಿಕಾರಿಗಳು ಕೆಆರ್ಎಸ್ ಪಕ್ಷದಿಂದ ಗುಣಿಗಳಿಗೆ ಪೂಜೆ ಸಲ್ಲಿಸಿ ಅಧಿಕಾರಿಗಳಿಗೆ ಜೈಕಾರವನ್ನು ಕೂಗುತ್ತಾ ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ವಿಭಿನ್ನ ರೀತಿಯಲ್ಲಿ ತಾಲೂಕು ಅಧ್ಯಕ್ಷರು ಅಬ್ದುಲ್ ಕಯ್ಯೂಮ್, ಜಿಲ್ಲಾ ಕಾರ್ಯದರ್ಶಿ ಶಿವಾರೆಡ್ಡಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಬೀರ್ ಪಾಷಾ, ತಾಲೂಕು ಕಾರ್ಯದರ್ಶಿ ವಿಶ್ವನಾಥ್, ಆಟೋ ಘಟಕದ ಅಧ್ಯಕ್ಷ ಮೆಹಬೂಬ್ ಪಾಷಾ, ಚಂದ್ರು, ಅಫ್ಜಲ್, ಸರ್ದಾರ್, ಅಜುಮ್, ಶಿವಣ್ಣ, ಸಿದ್ದಣ್ಣ, ನಾರಾಯಣಸ್ವಾಮಿ, ಫೈರೋಜ್ ಪಾಷಾ ಇನ್ನೂ ಹಲವಾರು ಮಂದಿ ಉಪಸ್ಥಿತರಿದ್ದರು. Vijaya news chintamani ಸ್ಥಳೀಯ ಮಾಹಿತಿಗಾಗಿ Vijaya news ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಆ ನಾಗರಿಕರೇ ನೋಡಿ, ಇಲ್ಲಿ ನಮ್ಮ ಅಧ್ಯಕ್ಷರು ಅಬ್ದುಲ್ ಕೈಮ್ ಅವ್ರ ನೇತೃತ್ವದಲ್ಲಿ ಇವತ್ತು ಈ ಗುಂಡಿ ಪೂಜೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅಧಿಕಾರಿಗಳಿಗೆಲ್ಲ ಜೈಕಾರ ಕೂಗ್ತಾ ಇದೀವಿ. ಭ್ರಷ್ಟ ಅಧಿಕಾರಿಗಳಿಗೆಲ್ಲ ನೋಡ್ರಪ್ಪ, ಹಿಂಗೆಲ್ಲ ಸಾಯಿಸಬೇಕಂದ್ರೆ ಇದೆಲ್ಲ ಗುಂಡಿಗಳು ರೆಡಿ ಮಾಡಿ ಮಡ್ಗವ್ರೆ, ಜನರೆಲ್ಲ ಹುಷಾರಾಗಿರ್ರಿ ಅಂತೇಳಿ ಅವ್ರಿಗೂ ಒಂದ್ ರೀತಿ ವಿನೂತನವಾಗಿ ಜೈಕಾರ ಕೋರ್ತಾ ಜೈಕಾರ ಹಾಕ್ತಾ ನಾವು ಪ್ರತಿಭಟನೆ ಮಾಡ್ತಾ ಇದೀರಿ, ಪ್ರತಿಭಟನೆ ಅಲ್ಲ, ಪೂಜೆ ಮಾಡ್ತಾ ಇದೀರಿ. ಮತ್ತೆ ಇದು ಆರ್ ತಿಂಗಳಿಂದ ನಾವು ಫಾಲೋ ಅಪ್ ಮಾಡ್ತಾ ಬಂದಿರೋದು. ಇಂಜಿನಿಯರ್ ಜೊತೆ ಮಾತಾಡಿದಿರಿ, ನಗರಸಭೆ ಅವ್ರ ಜೊತೆ ಮಾತಾಡಿದಿರಿ, ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಮಾತಾಡಿದಿರಿ. ಏನು ಅವ್ರು ಯಾವ್ದಕ್ಕೂ ತಲೆ ಕೆಡಿಸ್ಕೊಂಡೇ ಇದ್ದಿದ್ದಕ್ಕೆ ಕೊನೆಗೆ ನಾವು ಗುಂಡಿ ಪೂಜೆ ಮಾಡ್ತಾ ಇದ್ರೆ ಹಿಂದ್ಗಡೆಯಿಂದ ಇವಾಗ ಜಲ್ಲಿ ಗಾಡಿ ಮತ್ತೆ ಇದು ಎಂ ಸ್ಯಾಂಡ್ ಎಲ್ಲ ತಗೊಂಬಂದು ಇವಾಗ ರೋಲರ್ ಎಲ್ಲ ರೋಡ್ ರೋಲರ್ ಎತ್ಕೊಂಡ್ಬಂದು ರೆಡಿ ಮಾಡಕ್ಕಂತೇಳಿ ಜಲ್ಲಿ ಎತ್ಕೊಂಡ್ಬಂದು ಇಟ್ಟವ್ರೆ. ಇದುವರೆಗೂ ನಿನ್ನೆ ಒಂದ್ ದಿವ್ಸ ಮಾತ್ರನೇ ಇಲ್ಲಿ ಮೂರು ಆಕ್ಸಿಡೆಂಟ್ಗಳು ನಡೆದೈತೆ. ಇದಕ್ಕೆ ಯಾರು ಹೊಣೆ ಹಾಕ್ಬೇಕು? ಈ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ಇನ್ನ ಮುಂದಿನ ದಿನಗಳಲ್ಲಿ ಈ ತರ ಸಹಿಸ್ಕೊಂಡು ನೋಡ್ಕೊಂಡಿರಕ್ಕೆ ಕೆ ಆರ್ ಎಸ್ ಪಕ್ಷ ರೆಡಿ ಇಲ್ಲ. ಕೆ ಆರ್ ಎಸ್ ಪಕ್ಷ ಮುಂದೆ ನಿಂತು ಕೇಳತ್ತೆ, ಪ್ರಶ್ನೆ ಕೇಳತ್ತೆ. ಯಾವ ಯಾವ ನಿರ್ಲಕ್ಷ್ಯ ಲಜ್ಜೆಗೆಟ್ಟ ಅಧಿಕಾರಿಗಳು ಇರ್ತಾರೋ ಅವ್ರು ತೊಳಗ್ಬೋದು, ಇಲ್ಲ ಕೆಲಸ ಮಾಡ್ತಾ ಇರ್ಬೋದು. ನಾವು ಕನಿಷ್ಠ ತೋರಿಸ್ತೀರಿ.
ಇದು ಆರು ತಿಂಗಳಲ್ಲಿ ಹೇಳಿರೋದು, ಇವತ್ತು ನಾವು ಈ ಸ್ಪಾಟ್ಗೆ ಬಂದಾಗ ಮಾಡ್ತಾ ಇದ್ದಾರೆ. ಇಷ್ಟೇಳಿ ನೀವು ಹುಷಾರಾಗಿ ಓಡಾಡಿ ಅಂತ ಹೇಳ್ತಾ ನಮ್ಮ ಗುಂಡಿ ಪೂಜೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀರಿ.
ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದ ಅಧಿಕಾರಿಗಳಿಗೆ.
ಒಂದೂ ಹೋಗೋದನ್ನು ಎಷ್ಟು ಸಾಹಸ ಪಡಬೇಕು. ಆದರೂ ಈ ಅಧಿಕಾರಿಗಳು ನಮಗೇನು ಗೊತ್ತಾಗಲ್ಲ ಅನ್ನೋ ಮೂಮೆಂಟಲ್ಲಿ ಇದ್ದಾರೆ. ಇವಾಗ ನಮ್ಮ ಚಿಂತಾಮಣಿ ತಾಲೂಕು ಮಟ್ಟದಿಂದ ಯಾರಿಗೂ ಮುಂದಕ್ಕೆ ಇದು ಬಿದ್ದು ಈ ಗುಂಡಿಂದ.